ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ RN KARNATAKA. Last ಡೇದಲ್ಲಿ ನಿಮಗೆ ಒಂದು ತಿಂಗಳಿಗೆ 1 ಲಕ್ಷ ಹೇಗೆ ಮಾಡೋದಪ್ಪ ಅಂತ ನಿಮಗೆ ಹೇಳಿದ್ದೆ. ಬಟ್ ಇವಾಗ ಏನಪ್ಪ ಅಂದರೆ, ಆ 1 ಲಕ್ಷ ದುಡಿಯೋಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಬೆಳಗ್ಗೆಯಿಂದ ಸಂಜೆ ತನಕ ನಾವು ಏನೇನು ಕೆಲಸ ಮಾಡಿದ್ವಿ. ಬೆಳಗ್ಗೆ ಬೆಳಗ್ಗೆನೆ ಮನೆ ಓನರ್ ಹತ್ರ ತಗ್ಲಾಕೊಂಡೆ.
ಹೊರಗಡೆ ಬರ್ಬೇಕು ಮತ್ ನೀವು ಹೊರಗಡೆ ಬರ್ಬೇಕು ಮತ್ ನೀವು ಒಳಗಿಂದ ಬರಂಗಿಲ್ಲ. ಅವ್ರ ಕಾರ್ ತಂದ್ ಕಡೆಗೆ ಅಜ್ಜಿ ನಂಗೆ ಕಾರ್ ತರ ಒಳಗ್ ತರಕ್ ಜಾಗನ ಬಿಡ್ಲ ಅನ್ಬಾರ್ದು. ಇಲ್ಲಿ ಕಾರ್ ಹಿಂಗ್ ಸರಾಗವಾಗಿ ಬರೋ ಹಂಗಿರ್ಬೇಕಪ್ಪ.
ಅಲ್ಲಲ್ಲಲ್ಲಲ್ಲ.
ಹತ್ತಡಿ ಬಿಡ್ತೀವಿ ಅಂತ ಹೇಳಿ.
ಆತು. ಮತ್ತ ಮೇಲೆಗೆ ಹೆಣ್ಣು ಬಂದ ಕಣ್ಣು ಮುಚ್ಚಿಗೆ ಕಣ. ಹೆಡ್ ಹಿಡಿದಿದ್ದೀನಿ, ದೇವಸ್ಥಾನ ಲೀಡರ್ ಹಿಡಿದಿದ್ದೇನೆ. ಅಪ್ಪ ಸೈಂಟಿಸ್ಟ್, ಮಕ್ಕಳು ಇಂಜಿನಿಯರು, ಗೊತ್ತಾತ?
ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ಅಲ್ಲಲ್ಲಲ್ಲಲ್ಲಲ್ಲ.
ಸರಿ ಅಂತ ಅಜ್ಜಿ ಹತ್ರ ಮಾತಾಡ್ಸ್ಕೊಂಡು ನಮ್ಮ ಲೇಬರ್ ಎಲ್ಲ ಹೇಳ್ಬಿಟ್ಟು ಅಲ್ಲಿಂದ ನಮ್ಮ ಫ್ಯಾಕ್ಟ್ರಿ ಹತ್ರ ಹೊರಟೆ.
ಏನ್ ಇವತ್ತು ಆರ್ಟಿಸ್ಟ್ ಆಗ್ಬಿಟ್ಟಿದ್ದೀರಲ್ಲ?
ಆರ್ಟಿಸ್ಟ್ ಬಣ್ಣ ಹೊಡೆಯೋ ಕೆಲಸ, ಹೆಸರು ಬರೆಯೋದು.
ಅಲ್ಲ, ನೆನ್ನೆ ನೋಡ್ರೆ ಗಾರೆ ಮಿಕ್ಸ್ ಮಾಡ್ತಾ ಇದ್ರಿ, ಮೊನ್ನೆ ನೋಡಿದ್ರೆ ಕಬ್ಬಣ ಕಟ್ ಮಾಡ್ತಾ ಇದ್ರಿ, ಅದ್ರ ಮೊನ್ನೆ ನೋಡಿದ್ರೆ ಗಾಡಿ ರೆಡಿ ಮಾಡಿದ್ರಿ, ಇವಾಗ ನೋಡಿದ್ರೆ ಪೇಂಟ್ ಮಾಡ್ತಾ ಇದ್ದೀರಾ. ನೀವು ಏನ್ ಕೆಲಸ ಮಾಡೋದು ಪ್ರಭುಗಳ ನೀವು?
ಇದೇ ನನಗೆ ಗೊತ್ತಾಗ್ತಿಲ್ಲ ಇವಾಗ ಏನ್ ಮಾಡ್ಬೇಕಂತ. ಇನ್ನೊಂದು ಗಂಟೆ ಬಿಟ್ಟು ಇನ್ನೇನ್ ಕೆಲಸ ಬರುತ್ತೆ ಗೊತ್ತಿಲ್ಲ.
ಇನ್ನೊಂದು ಗಂಟೆ ಬಿಟ್ಟು ಶೀಟ್ ಕ್ಲೀನ್ ಮಾಡೋ ಕೆಲಸ.